ಹಾಯ್, ಅಸ್ಸಲಾಮು ಅಲೈಕುಮ್ ವ್ಯೂವರ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ onion pakoda ನ ತುಂಬ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ, ಮೊದಲಿಗೆ ನಾನು ಈರುಳ್ಳಿನ ತುಂಬ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸಣ್ಣದಾಗಿ ಇಷ್ಟು ನೀಟಾಗಿ ಇದನ್ನು ಹೆಚ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಈರುಳ್ಳಿ ಪಕೋಡ ಬಂದು. ನೋಡಿ ಫ್ರೆಂಡ್ಸ್, ಇದಕ್ಕೆ ಬಂದುಬಿಟ್ಟು ನಾನು ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ನಾವು ಎಷ್ಟು ಕ್ವಾಂಟಿಟಿ ತೊಗೊತೀವೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ಉಪ್ಪನ್ನ ನಾವು ಹಾಕ್ಕೋಬೇಕಾಗತ್ತೆ. ಜೊತೆಗೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ಆಮೇಲೆ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಫ್ರೆಂಡ್. 1 ಸ್ಪೂನಷ್ಟು ಧನಿಯಾ ಪೌಡ್ರ್ ನಾನು ಹಾಕಿದ್ದೀನಿ. ಇದಕ್ಕೆ ಅಡುಗೆ ಸೋಡಾ ಇರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಂದು 4-5 ಪಿಂಚಷ್ಟು ಇದಕ್ಕೆ ಅಡುಗೆ ಸೋಡಾನ ನಾನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ನಾನು ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಸ್ಪೂನಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ನಾನು ಹಾಕ್ತಾಯಿದ್ದೀನಿ ಇಲ್ಲಿ. ಸಣ್ಣದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ನಾನು ಮಿಕ್ಸ್ ಮಾಡಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಕಡಲೆ ಹಿಟ್ಟು ಅಂದರೆ 7ರಿಂದ 8 ಈರುಳ್ಳಿ ನಾನು ಏನು ತೊಗೊಂಡಿದ್ನೋ ಅದಕ್ಕೆ ಎಷ್ಟು ರಿಕ್ವೈರ್ಡ್ ಆಗುತ್ತೋ ಅಷ್ಟು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಅಂದರೆ 6ರಿಂದ 7 ಸ್ಪೂನಷ್ಟು ನಾನು ಕಡಲೆ ಹಿಟ್ಟನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಮತ್ತೆ ಏನಾದರೂ ಕಡಿಮೆ ಇದೆ ಆಗಿದೆ ಅಂತ ಗೊತ್ತಾದರೆ ಮತ್ತೊಂದು 2 ಸ್ಪೂನಷ್ಟು ಹಾಕ್ಕೋಬೋದು ನೀವು. ಇದಕ್ಕೆ ನೀವು ನೀರು ಬೇರೆ ಏನೂ ವಸ್ತು ಹಾಕೋ ಹಾಗಿಲ್ಲ, ಬರೀ ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ನೀವು ಆರಾಮಾಗಿ ಮಾಡ್ಬೋದು ನೋಡಿ. ಯಾಕಂದರೆ ಈರುಳ್ಳಿಲಿ ಆಲ್ರೆಡಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ನೀರು ಹಾಕಿದ್ರೆ ಅದು ಗಟ್ಟಿಯಾಗಿ ಬರುತ್ತೆ, ಒಳಗಡೆ ಅದು ಬೆಂದಿರಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹೀಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ನಿಮಿಷ ಬೇಡ, ಒಂದು 30 ಸೆಕೆಂಡು ಅಷ್ಟು ಎಣ್ಣೆ ಕಾಯೋವರೆಗೂ ಇದನ್ನು ಹೀಗೆ ಇಡೋಣ. ಬನ್ನಿ, ಎಣ್ಣೆ ಹಾಕ್ತಾಯಿದ್ದೀನಿ ಕಡಾಯಿನಲ್ಲಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ನಾವು ಈರುಳ್ಳಿ ಪಕೋಡನ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದೆ. ಎಣ್ಣೆ ಬಿಸಿ ಆಗಿದೆಯಾ ಅಂತ ನಾನು ಒಂಚೂರು ಹಾಕಿಬಿಟ್ಟು ನೋಡಿದ್ದೀನಿ ಸ್ವಲ್ಪ ಈರುಳ್ಳಿನ. ಬನ್ನಿ, ಇವಾಗ ಇದರಲ್ಲಿ ನಾವು ಪಕೋಡನ ಹಾಕೋಣ. ನಾನು ಎಷ್ಟೋ ಸತಿ ತುಂಬ ಸತಿ ನಾನು ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್, ಬಟ್ ಇದು ನೀರು ಹಾಕಿ ನೀರು ಜಾಸ್ತಿ ಆಗಿದೆ, ಒಂದೊಂದು ಸತಿ ಹಿಟ್ಟು ಜಾಸ್ತಿ ಆಗಿದೆ, ಕನ್ಸಿಸ್ಟೆನ್ಸಿ ಸರಿಯಾಗಿ ಬಂದಿಲ್ಲ. ಎಷ್ಟೋ ಸತಿ ಇದು ತುಂಬಾ ವಿಚಿತ್ರವಾಗಿ ಆಗಿತ್ತು ಪಕೋಡಾನ. ಹಾಗಾಗಿ ನಾನು ಇವಾಗ ಇದೇ ಸೇರಿ ಎರಡನೇ ಸತಿ ಮಾಡ್ತಾ ಇರೋದು, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸತಿ ಇದನ್ನು ಈ ಥರ ಮಾಡಿ ನೋಡಿ. ನೀರೇನು ಹಾಕ್ದಂಗೆ, ಹಿಟ್ಟು ಜಾಸ್ತಿ ಹಾಕ್ದಂಗೆ, ಇಷ್ಟು ಕಡಿಮೆ ಕ್ವಾಂಟಿಟಿಲಿ ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಹೊರಗಡೆ ಹೋಗಿ ಪರ್ಚೇಸ್ ಮಾಡಿ ಬರೋ ಅಷ್ಟರಲ್ಲಿ ಇದನ್ನು ಆರಾಮಾಗಿ ಮನೇಲೇ ವಿತಿನ್ 5 ಮಿನಿಟ್ಸಲ್ಲಿ ಇದನ್ನು ಮಾಡ್ಬೋದು ಫ್ರೆಂಡ್ಸ್ ನೀವು. ನೋಡಿ, ಈ ಥರ ಎಲ್ಲದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ಕಡಾಯಿಗೆ. ಜಾಸ್ತಿ ಹಿಟ್ಟು ಈ ಥರ ಕಲಸಿ ರೌಂಡ್ ಮಾಡಿ ಅದೆಲ್ಲ ಹಾಕೋಕ್ಕೆ ಹೋಗಬೇಡಿ. ಸುಮ್ಮನೆ ಈ ಥರ ಎತ್ಕೊಂಡು ಆರಾಮಾಗಿ ಆ ಎಣ್ಣೆಯಲ್ಲಿ ಬಿಡಬೇಕು ನೀವು. ನೋಡಿ ಫ್ರೆಂಡ್ಸ್, ಹಾಂ, ಹೀಗೆ ಹಾಕ್ತಾಯಿರಿ. ಇದು ರೋಸ್ಟ್ ಆಗಬೇಕು. ಇದನ್ನು ನೀವು ಜಾಸ್ತಿ ಉರಿಯಲ್ಲಿ ಇಟ್ಕೊಂಡು ಇದನ್ನು ರೋಸ್ಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಒಳಗಡೆ ಬೆಂದಿರಲ್ಲ, ಆಮೇಲೆ ಮೇಲ್ಗಡೆ ಮಾತ್ರ ಇದು ಬೆಂದಿರುತ್ತೆ. ಹಾಗಾಗಿ ಇದು ತುಂಬ ಕಡಿಮೆ ಉರಿಲಿ ಇಟ್ಕೊಂಡ್ಬಿಟ್ಟು ಇದನ್ನು ನೀವು ಫ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಜಾಸ್ತಿ ಏನು ಬ್ರೌನ್ ಮಾಡೋಕ್ಕೆ ಹೋಗಬೇಡಿ, ಇಷ್ಟು ಮೀಡಿಯಮ್ಮಾಗಿ ಮಾಡಿ. ಯಾಕಂದರೆ ಮತ್ತೊಂದು ಸತಿ ನಾವು ಇದನ್ನೆಲ್ಲ ಸೇರಿ ಮತ್ತೆ ಕಡಾಯಿಗೆ ಹಾಕಿ ಫ್ರೈ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈಗೆಲ್ಲ ನಾನು ಹೊರಗಡೆ ತೆಗಿತಾ ಇದ್ದೀನಿ, ಆಯಿಲಿಂದ ಹೊರಗಡೆ ತೆಗಿತಾ ಇದ್ದೀನಿ. ಇದನ್ನು ಇನ್ನೊಂದು ಟ್ರಿಪ್ ನಾನು ಹಾಕ್ತೀನಿ ಫ್ರೆಂಡ್ಸ್. ಎಲ್ಲ ಆದಮೇಲೆ ನೋಡಿ ಮತ್ತೊಂದು ಸತಿ ಈಗ ಉಳಿದಿರೋದನ್ನು ನಾನು ಹಾಕ್ತಾಯಿದ್ದೀನಿ. ಹಿಟ್ಟು ಉಳಿದಿತ್ತಲ್ಲ ಅದನ್ನು ಕೂಡ ಹಾಕಿ ನಾನು ಫ್ರೈ ಮಾಡಿದೆ. ಇವಾಗ ನೋಡಿ ಫ್ರೆಂಡ್ಸ್, ಮತ್ತೆ ಎರಡನೇ ಸತಿ ಎಣ್ಣೆ ಬಿಸಿ ಆದಮೇಲೆ ಮತ್ತೆ ಅದೇ ಎಣ್ಣೆಯಲ್ಲಿ ನಾನು ಫ್ರೈ ಮಾಡಿರೋಂಥ ಪಕೋಡನ ಮತ್ತೆ ಇನ್ನೊಂದು ಸತಿ ನಾನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ನಿಮಿಷ ಅಷ್ಟು ಫ್ರೈ ಮಾಡಿಬಿಟ್ಟು ಇದನ್ನು ನಾವು ಹೊರಗಡೆ ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಗರಿಗರಿಯಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಎರಡನೇ ಸತಿಗೆ ಎಣ್ಣೆಯಲ್ಲಿ ಹಾಕ್ತೀವಿ ಫ್ರೆಂಡ್ಸ್. ಮೊದಲನೇ ಸತಿಗೆ ಗರಿಗರಿ ಆಗ್ಬೋದು, ಬಟ್ ಸ್ಮೂತ್ ಆಗಿಬಿಡುತ್ತೆ ಅದು. ಎರಡನೇ ಸತಿ ಹಾಕಿದಾಗ ಅದು ಗರಿಗರಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫೈನಲ್ಲಾಗಿ ನಾನು ಮಾಡಿರೋ ಪಕೋಡ ರೆಡಿಯಾಗಿದೆ. ನಾನು ಮಾಡಿರೋ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ friends. Okay, thank you friends.